ಅಪಮಾನ ಎಸಗಿದ ಹದನ ಒಂದಿದೆ ಮರೆಯನೋ ಅದನು. ಅಪಮಾನ ಎಸಗಿದ ಹದನ ಒಂದಿದೆ ಮರೆಯನೋ ಅದನು. ಚತುರನಾಗಿಯ ಕೆಡುಕನೋರ್ವನು ಮದದೊಳನ್ನಯ ಕರವ ಪಿಡಿದನು. ಚತುರನಾಗಿಯ ಕೆಡುಕನೋರ್ವನು ಮದದೊಳನ್ನಯ ಕರವ ಪಿಡಿದನು. ಕುದಿವ ಮನವಿದ ತಣಿಯಲಾತನ ವಿಧಿಯ ಬದಲಿಸು ಸೆರೆಯೋ ಇಕ್ಕುತ. ಕುದಿವ ಮನವಿದ ತಣಿಯಲಾತನ ವಿಧಿಯ ಬದಲಿಸು ಸೆರೆಯೋಳಿಕ್ಕುತ. ಮದನ ಸುಂದರ ಕೇಳು ಪೇಳುವೆನು, ಅಪಮಾನ ಎಸಗಿದ ಹದನ ಒಂದಿದೆ ಮರೇನೋ ವದನು. ಆ
ರುದ್ರಭೂಷಣ, ನಿನ್ನೆ ನಡೆದಂತಹ ಘಟನೆ ಯಾವ ಕಾರಣಕ್ಕೂ ಮರೆಯುವುದಕ್ಕೆ ಸಾಧ್ಯ ಇಲ್ಲದೆ ಹೋಯಿತು.
ಹೇಮ, ಏನಾಯ್ತೆ? ಏನಾಯ್ತು ಹೇಮ?
ನಿನ್ನೆಯ ದಿನ ತಂದೆಯ ಜೊತೆಗೂಡಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಹೇಮ, ನೀನು ದೇವಸ್ಥಾನಕ್ಕೆ ಹೋದ್ಯಾ?
ನಾನೇ ಹೋದ್ದು.
ಹಾ, ಒಳ್ಳೆ.
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ ಹಾ ಹಾ
ಅಷ್ಟೊತ್ತಿಗೆ ದಾರಿಯಲ್ಲಿ ಹೋಗುವಂತ ಬಿಕಾರಿಯವರು ಬಂದು ರಾಜಕುಮಾರಿಯಾದಂತ ನನ್ನ ಕೈ ಹಿಡಿದು ಬಿಟ್ನೋ, ನನ್ನ ಕೈ ಹಿಡಿದು ಬಿಟ್ಟ.
ಹೇಮ, ನಿನ್ನ ಕೈಯು ಹಿಡಿದ್ನ?
ಇಲ್ಲ, ನಿಮ್ಮ ಅಜ್ಜಿ ಕೈ ಹಿಡ್ದ. ಎಂತ ಮಾತಾಡುದ ನೀನು?
ಎಂತದೆ
ಅದಲ್ವಾ ಅವನ, ಅದು ಹಾಗೆ ಹೇಳುವುದು.
ಮತ್ತೆ?
ನಿನ್ನ ಕೈ ಹಿಡಿದ್ನ ಅಂದ್ರೆ ಅಷ್ಟು ಕೊಳಕ್ ಕೈ ಏನಂದು ಅದು ಹೇಳುದು ಹೇಗೆ?
ಹಾಗೆ.
ನಿನ್ನ ಕೈಯು ಹಿಡಿದ ಹೀಗೆ ಕೇಳು.
ಓ ಹಾಗೆ.
ಹೌದಾ? ಅವ ನನ್ನ ಕೈ ಮುಟ್ಟಿದರ ಪರಿಣಾಮ ಮೈ ಮೈಲಿಗೆ ಆಯ್ತು.
ಹಾ,
ಅಪಮಾನದಿಂದ ನನ್ನ ಮನಸ್ಸು ಕುದೀತಾ ಉಂಟು.
ಓಹೋ.
ಅವ ಯಾರು ಏನೋ ಗೊತ್ತಿಲ್ಲ, ಅವನಿಗೆ ಸರಿಯಾದ ಶಿಕ್ಷೆ ಕೊಡದ ಹೊರತು ನನ್ನ ಮನಸ್ಸಿಗೆ ನೆಮ್ಮದಿಲ್ಲ.
ಹಾ, ಹೇಮ ಹೇಮ ಹೇಮ, ನೀ ತಲೆ ಬಿಸಿ ಮಾಡ್ಕೊಳ್ಬಿಡ್ವಿ, ನಾನಿದ್ದೇನೆ. ಆ ಪಾಪಿ ಮಗ ಎಲ್ಲ ಇರ್ಲಿ, ಯಾರೇ ಆಗ್ಲಿ, ಅವನನ್ನು ಹುಡುಕೆ ಹೊಡಿತೇನೆ. ನೀ ತಲೆ ಬಿಸಿ ಮಾಡ್ಕೊಳ್ಬೇಡ, ನಾನು.
ನನ್ಗದೇ
ಹೇಮ ಹೇಮ, ದೇವರಾಣೆ, ನಿನ್ನ ಮೇಲಾಣೆ, ನನಗೆ ಎಷ್ಟು ದಿನ ಗೊತ್ತಿರ್ಲಿಲ್ಲ ಹೇಮ ನಿನಗಿಂಥದ್ದೊಂದು ಕಾಯಿಲೆ ಉಂಟು ಅಂತ. ಹಿಡ್ಕೋ ಹೇಮ, ಇವತ್ತಿದ್ ಹಿಡ್ಕೋ, ನಾಳೆ ಇದೇ ಇದ್ರದ್ದೇ ಇಂಥದ್ದೇ ಜಾತಿಯ ಸರ ಮಾಡಿ ಕೊಡ್ಲಿ ಹಾಕ್ತೀನಿ ಆಯ್ತಾ? ಯಾರಿಗೆ ಹೇಳ್ಬೇಡ ಮತ್ತ.
ನಿನ್ನ ಅಪ್ಪನಿ ತಗೊಂಡು ಕೂಡ ಎಂತದ್ದ ಅದಲ್ಲ.
ಎಂತದ್ದೇ ಹೇಮ? ಮತ್ತೆ
ಇದುವರೆಗೂ ನಾನು ಯಾರ ವಿಷಯದ ಕುರಿತಾಗಿ ಮಾತಾಡ್ತಾ ಇದ್ನೋ ಅವ ಬೇರೆ ಎಲ್ಲಿಯೂ ಇಲ್ಲ, ನಿನ್ನ ಹಿಂದ್ಗಡೆ ಇದ್ದಾನೆ ನೋಡು.
ಹಾ, ಎಲ್ಲಿದ್ದಾನೆ ಇವನ?
ಮೆಚ್ಚಿದ ಪುರುಷ, ಮೆಚ್ಚಿದ ಪುರುಷ, ಮೈಬುದುದನೆ ಮುಚ್ಚಿದ, ಮೈಬುದುದನೆ ಮುಟ್ಟಿದೆ ಸೀತಾಮಾರನ
ಎಲ ಎಲ ಛೀ
ನೃಪಕುಲ ಕುನ್ನಿ
ಕಳವಿನ್ ಜೂಜಾಡುವ ಬಾರೈ ಎಂತದ್ದ ಹೇಮ?
ಗದಾಯುಧ ಪ್ರಸಂಗ ಅಲ್ವೇನ?
ಯಾರು ಹೇಳಿದ್ದು ನಿಂಗೆ?
ಮತ್ತೆ ಎಂತದ ಎಲ್ಲ ಎಲ್ಲ ಚಿ.
ಹಾಗಲ್ಲ, ಎಲ ಎಲ ಛೀ ಮಾನವ ಕುನ್ನಿ ಅಂತ ಹೇಳಿದ್ ನಾನು.
ಹಾ, ಹಾಗೆ ಹಾಗೆ.
ಹಾ,
ಜೋರ ಜೋರ ಬಿಡಬೇಡ, ಜೋರಾಗು ಜೋರಾಗು. ಹಾ,
ಮೊದಲೇ ಮಾತಾಡ್ಲಿಕ್ಕೆ ಅವ್ನಿಗೆ ತೊಂದರೆ ಕೊಡ್ಬೇಡ.
ಜೋರಾಗು ಒಂದೆ.
ಏ ದುಷ್ಟ ನೀಚ ಅಧಮ ಪಾಪಿ, ದುಷ್ಟ ನೀಚ ಅಧಮ ಪಾಪಿ.
ಹಾ, ಏ ಹೋಗು.
ಅಡ್ಡಿ.
ಏನ್ ಸಮಸ್ಯೆ?
ಎಂತದ್ದು? ಏನಾಯ್ತು?
ಎಂತದ್ದು ಹೇಳದ್ದೆ ಹೇಳುದು ಎಂತದ ನೀನು?
ಸಿಟ್ಟ ಹೇಮ, ಸಿಟ್ಟು ಅದಲ್ಲ, ಭಯ ಪಡ್ಬೇಕವ.
ಹಾ, ಸಿಟ್ಟಲ್ಲಿ ಶಬ್ದ ಸಿಗದೆ ಹೋಯ್ತು. ಹಾ ಹಾ, ಹೇಳುತ್ತೆ ಹೇಳಿದ್ರೆ ಭಯ ಪಡುವುದಿಲ್ಲ, ಬೇರೆ ಹೇಳು.
ಸುಮ್ಮನೆ ಈಗ ನಿನಗೆ ನಿನ್ ಮಧ್ಯೆ ಉಪದ್ರ ಕೊಡಬೇಡ ಮಾರೈತಿ.
ಹಾ, ಜೋರಾಗಿ ನೀ ಬಿಡ್ಬೇಡ, ಜೋರಾಗು ಜೋರಾಗು ಜೋರಾಗು.
ಏ ನಿನಗೆ ಎಷ್ಟು ಸೊಕ್ಕು ಅಂತ ಕೇಳ್ತೇನೆ, ಅದಿಲ್ಲ ಅಂತ ಆದ್ರೆ ನಿನಗೆ ಸ್ವಲ್ಪವಾದ್ರೂ ಬುದ್ಧಿ ಉಂಟಾ, ಸ್ವಲ್ಪವಾದ್ರೂ ಜ್ಞಾನ ಉಂಟಾ? ಬೇಡ ಬಿಡು. ನಿನಗೆ ಸ್ವಲ್ಪವಾದ್ರೂ ಮಾನ ಮರ್ಯಾದೆ ಪೆತ್ತ ಏನಾದ್ರೂ ಉಂಟಾ ಕೇಳ್ತೇನೆ. ಅದೆಲ್ಲ ಇದ್ದದ್ದೇ ಹೌದು ಅಂತ ಆದ್ರೆ ಹೋಗಿ ಹೋಗಿ ರಾಜಕುಮಾರಿ ಈ ಉಳ್ಕೈ ಮುಟ್ಟಿದ್ಯೇನ ನೀನು?
ಇಲ್ಲಪ್ಪ, ಆ ಮಕ್ಕಳೊಟ್ಟಿಗೆ ನಿನ್ನ ಅಂಗನವಾಡಿಗೆ ಸೇರಿಸುದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಮತ್ತೆ ಎಂತದ್ದ ಈಗ ಹೇಳಿಕೊಟ್ಟೆ ಹೌದಾ?
ಎಂತದ್ದೇ ಹೇಮ?
ಇವಳ ಕೈ ಹೇಳು, ಇವಳ ಕೈ ಹೇಳ್ಬೇಡ.
ಓ ಹಾಗೆ
ಹಾ,
ಮಾಡಿದ್ದು ತಪ್ಪಾಯ್ತಂತ ಕ್ಷಮೆ ಕೇಳಿದ್ರು ಒಳ್ಳೇದು, ಹೌದಿಲ್ಲ ಅಂತಂದ್ರೆ ನಿನ್ ಕಾಲ್ ಕಡಿತೇನೆ ಪಾಪಿ.
ಜೋರಾಗಿ ಬಿಡ್ಬೇಡ.
ಮೀಸೆಯಂತರ ಗಂಡಾಗುವನೇ ದಾಸ ಶಿರೋಮಣಿ, ದಾಸ ಶಿರೋಮಣಿ.
ಜನ್ಮಕ್ಕೆ ಬೆಂಕಿ ಹಾಕ್ಲಿಕ್ಕೆ ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆ ಕೆಟ್ಟವನೇ, ಪಿತ್ತ ಸತ್ತವನೇ, ಮೂರು ಬಿಟ್ಟವನೇ, ಅಪಭ್ರಂಶ ಅವಿವೇಕಿಯ ಭೂಭಾರಕರೇ, ಅನ್ನಶತ್ರುವೆ, ಕೂಟ ಧ್ವಂಸಿಯೇ, ಏ ಹತ್ತ ಬಿಟ್ಟವನೇ.
ನೀವು ಉದ್ಧಾರ ಆಗುದು ಯಾವಾಗ ನೀನು?
ಎಂತದ್ದೇ ಹೇಮ?
ಅವ ಆ ರೀತಿ ಬಾಯಿಗೆ ಎಲೆ ಅಡಿಕೆ ಹಾಕೊಂಡು ಹೋಗಿತಾ ಇದ್ದಾನೆ ಹೌದಾ? ಹೂ ಹಾಕುದಲ್ವಾ?
ಅಯ್ಯೋ ಹೇಮ, ನಾನು ಅದೇ ಯೋಚನೆ ಮಾಡ್ತಾ ಇದ್ದದ್ದು, ಅವ ಆ ರೀತಿ ಹೇಳ್ತಾ ಇದ್ದಾನೆ.
ಹಾ, ಎಂತದ್ದು? ಹಾ,
ಹೇಮ ಸುಮ್ಮನೆ ಇದ್ದಾಳೆ, ಮಾತಾಡು ಹೇಮ, ಮಾತಾಡು ಹೇಮ ಅಂದಿದ್ದೆ.
ಏ ಮರ್ಯಾದೆ ಬಿಟ್ಟವನೇ, ಮಾನ ಸತ್ತವನೇ, ಏ ಹತ್ತ ಬಿಟ್ಟ ರುದ್ರಭೂಷಣನೇ.
ಹೇಮ ಹೇಮ ಸುಳ್ಳ ಬಿಡ, ಮತ್ತೆ ಹೇಳಿಲ್ಲ.
ಅದು ನೇ ಅಂತ ಹೇಳುದು ಗಂಡಿಗೆ, ಆದ್ರಿಂದ ನಿನಗೆ ಹೇಳಿದ್ದು.
ಹೋ ಹಾ, ಓ ನೇಳೆ ಅಲ್ವೇ, ನೇಳೆ.
ಹೆಣ್ಣಿಗಾದ್ರೆ ಲೇ ಅಂತ ಹೇಳುದು. ಹಾ, ಅದನ್ನ ಹೇಳುಕಟ್ಟೆ ಅಲ್ಲೇ. ಹಾ, ಮತ್ತೆ ಹಾ ಅದೇ ಹೇಳು, ನಿನಗೆ ಹೇಳಿದ್ದು.
ಹಾ,
ಹೇಳೆ, ಅವನಿಗೆ ಸ್ತ್ರೀಲಿಂಗ ಪುಲ್ಲಿಂಗ ಅರ್ಥ ಆಗುದು ಹೇಗೆ?
ಹಾ ಹಾ,
ಅವ ದೊಡ್ಡ ನಪುಂಸಕಲಿಂಗ ಅವ.
ಓಯ್ ಏನು ಹೇಳ?
ರುದ್ರಭೂಷಣ, ನಾಡಿನ ದಂಡನಾಯಕನಾದಂತ ನೀನು ನಿನ್ನ ವ್ಯಾಪ್ತಿಯನ್ನು ಬಿಟ್ಟು ವ್ಯವಹರಿಸುತ್ತಾ ಇದ್ದೀಯ.
ಹ್ಮ್
ಈ ನಾಡಿನಲ್ಲಿ ನಡೆಯುತ್ತಿರುವಂತಹ ಅನ್ಯಾಯ ಕೃತ್ಯಗಳಿಗೆ ನೀನೇ ಕಾರಣ ಎಂಬಂತಹ ವಿಷಯ ಮಹಾರಾಜರ ಬಳಿಯಲ್ಲಿದ್ದು ನಾನು ಸಂಗ್ರಹಿಸಿದವನಿದ್ದೇನೆ.
ಆ ಆ ಹ್ಮ್ ಆ ಆ
ಅದನ್ನು ಒಂದು ಹಂತಕ್ಕೆ ನಿಯಂತ್ರಣಕ್ಕೆ ತಂದರೆ ಬಹಳ ಒಳ್ಳೆಯದು.
ಆ ಆ
ಅದಿಲ್ಲ ಅಂತಾದ್ರೆ ಪ್ರತಿಭಟಿಸುವ ಗಂಡು ಮಗ ಮತ್ತೊಬ್ಬ ಇದ್ದಾನೆ ಎಂಬುದನ್ನು ಮರೆಯಬೇಡ.
ಆ ಆ
ಇಲ್ಲಿ ಬಂದು ನೋಡ್ತೇನೆ, ಹೆಣ್ಣೊಬ್ಬಳು ಹೇಳುವಂತ ಮಾತನ್ನು ಕೇಳಿಕೊಂಡು ಅವಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀಯಲ್ಲ, ನೀನು ಗಂಡ ಅಥವಾ ಷಂಡನು?
ಹ್ಮ್ ಆ
ಸಾಯ್ಲಿ ಅವ. ಅವನಿಗೆ ಜೋರಾಗು, ಅವನಿಗೆ ಜೋರಾಗು ಅಂದೆ. ಒಂದೇ ಸರಿ ಹೇಮ ಅಂತ ನನಗೆ ಜೋರಾಗ.
ಯಾಕೆ ಕೇಳು ಹೇಮ, ಈವಾಗ ಸಿಟ್ಟು ಬಂದಿತ್ತು.
ಹಾ ಹಾ
ಆವಾಗ ನನಗೆ ಏನೆಲ್ಲ ಹೇಳ್ದ, ಆದರೂ ಸಿಟ್ಟು ಬರಲಿಲ್ಲ.
ಹಾ ಹ್ಮ್
ಯಾಕೆ? ಈ ಅವನು ಈ ಅಂತದ್ದು ಹೇಳ್ತಾನೆ, ಹೇಳ್ಕೊಳ್ಳಿ ಅಂತ ಸುಮ್ಮನಾದೆ.
ಮೊನ್ನೆ ಬರ್ಬೇಕಿತ್ತ ಆಡ್ಲಿಕ್ಕೆ ಬಿಸಾಡ್ಲಿಕ್ಕೆ ಮತ್ತೆ?
ಎಂತದ್ದು ಅದಲ್ಲವೇ, ಸಾಮಾನ್ಯ ಲೆಕ್ಕಕ್ಕಿಲ್ಲದಿದ್ದವ ಅಂತ ಯೋಚನೆ ಮಾಡಿದೆ.
ಹಾ ಹ್ಮ್ ಹ್ಮ್ ಹಾ ಹಾ ಏನಂದ?
ಆದ್ರೆ ಪಾಪಿ ಮಗ ಈವಾಗ ಹೋಗಿ ಹೋಗಿ ನನಗೆ ಅವ ಏನಂದ? ನನಗೆ ಅವ ಷಂಡ ಅಂದಲ್ಲ, ನನಗೆ ಅವ ಷಂಡ ಅಂತ ನನಗೆ ನೋಡ್ ಹೇಮ,
ಹೆಂಗೆ ಹಾ ಹೆಂಗೆ ಹೆಂಗೆ ಚಂದ ಕಾಣ್ತದೆ ಮಾತ್ರ ಆ ಮುಂಡು ಕೈ
ಯಾವುದು ನಿನ್ನದ
ಅಲ್ಲ, ಇಬ್ಬರದು.
ಇನ್ನೂ ಚಂದ ಕಾಣ್ಬೇಕಾ?
ಹಾ ಹಾ
ನೀಬ್ರು ಒಟ್ಟು ಸೇರ್ಕೊಂಡು
ನೀನು ಬಾ, ಮೂರು ಜನ ಒಟ್ಟು ಹಾಗೆ ಮಾಡುವ.
ನಿಮ್ಮ ಇಬ್ರಲ್ಲ.
ಹಾಗಲ್ಲ ಹೇಮ, ನನಗೆ ಆತ ಷಂಡ ಅಂತ ಹೇಳಿದ್ದಲ್ಲ.
ಹಾ ಹಾ ಇದಷ್ಟು ಚಂದ ಕಾಣಲ್ಲ.
ಸುನೀಲ, ನನಗೆ ಷಂಡ ಅಂತ ಹೇಳಿದ್ದಾನೆ.
ಹಾ ಹೇಳಿದ್ದಾನೆ. ಹಾ ಬಿಡಬೇಡ.
ಈ ಸಿಟ್ಟು ಬಾರದೆ ಇರ್ತದ? ಬಿಡುವ ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್
ಈವಾಗ ನೋಡು, ಎಲ್ಲವ ಎನ್ನನು ಷಂಡನೆಂದ ಪಾಪಿ.
ನಿಂಗ್ ಮತ್ ಪದ್ಯ ಇಲ್ಲ, ಇದ್ದೊಂದ್ ಪದ್ಯಕ್ಕೆ ಸರಿ ತಿರುಗಲಿಲ್ಲ, ಮತ್ತೆಂತ ಪದ್ಯ ಜೋರಾಗದೆ.
ಅಲ್ಲವೇ?
ಹಾ
ಏಯ್, ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತೀಯೋ ಇಲ್ಲ ಕತ್ತಿಯಿಂದ ಕಟ್. ಹೇಮ, ಓಡ್ಸೆ, ಓಡ್ಸ್ ಓಡ್ಸ.
ಎಂತದ ನಿನಗೆ ಹೇಳಿದ್ದ, ನಿನಗೆ ಹೇಳಿದ್ದು ಬೈ.
ನನ್ಗ ಎಂತದ್ದೇಮ?
ಮತ್ತೆಂತದ್ದ? ಸರಿಯಾಗಿ ಅವನನ್ನು ನೋಡು.
ಹ ಹ
ಅವ ನಿರಾಯುಧನಿದ್ದಾನೆ. ನಿರಾಯುಧನ ತಲೆ ಕಡಿದ್ರೆ ನಾಳೆ ನೋಡಿದವರೆಲ್ಲ ಆಕ್ಷೇಪ ಮಾಡುದಿಲ್ವೇನಾ? ಹೋಗಿ ಹೋಗಿ ನಿರಾಯುಧನ ತಲೆ ಕಡಿತಾನೆ ಅಂತಾದ್ರೆ ಇವ್ ಯಾವ ಸೀಮೆಯ ಸೇನಾಧಿಪತಿ ಅಂತ ಹೇಳುದಿಲ್ವೇನಾ?
ಹೇಮ, ವಿಷಯ ಗಂಭೀರವೇ.
ಆದ್ದರಿಂದ ಕತ್ತಿ ಕಾಳಗ ಸಲ್ಲ, ಮಾಡಬೇಕಾದದ್ದು ಮಲ್ಲ ಯುದ್ಧ.
ಮತ್ತೆ ಮಲ್ರಿ ಯುದ್ಧ,
ಹಾ, ನೀ ಮಾಡ್ರೆ ಮಲ್ರಿ ಯುದ್ಧವೇ ಅದು.
ಮತ್ತೆ ಮಲ್ಲ ಯುದ್ಧ.
ಮಲ್ಲ ಯುದ್ಧ. ಹಾ
ಮುಷ್ಟಿ ಯುದ್ಧ.
ಬಳಿರ ಬಳಿರ ನಿನ್ನ ದರ್ಪ, ಬಳಿರ ಬಳಿರ ನಿನ್ನ ದರ್ಪ ಇಳಿಸಿ ತೋರುವೆ, ದರ್ಪ ಇಳಿಸಿ ತೋರುವೆ. ನೆಲವನಾವತ ಬರಗುರುವ ತಿಳಿಸಿ ಪೋದವೆ.
ರಾಜಕುಮಾರಿ ಹೋಮ, ದುರಹಂಕಾರದ ಹೆಣ್ಣೆ, ಎಷ್ಟೇ ಧೈರ್ಯ ನಿನಗೆ! ಮೊನ್ನೆ ದಿವಸ ನಿನಗಾಗುವಂತ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ನಿನ್ನ ಕೈ ಹಿಡಿದ ನಾನು. ಅದನ್ನ ಯಾವುದು ತಪ್ಪು ಯಾವುದು ಸರಿ ಎನ್ನುವ ಹಾಗೆ ಯೋಚಿಸದೆ ನನ್ನ ಕೆನ್ನೆ ಹೊಡೆದಲ್ಲ ನೀನು. ಹೆಣ್ಣಾದವಳಿಗಲ್ಲ ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಅಹಂಕಾರ ಇರಬೇಕು. ಅದು ಹೇಗಿರಬೇಕು ಕೇಳು. ಅವನ ಜೀವನಕ್ಕೆ ಅಲಂಕಾರವಾಗಿದ್ರೆ ಮಾತ್ರ ಚಂದ. ಅದಕ್ಕೂ ಮೀರಿತು ಅಂತಾದ್ರೆ ಸಮಾಜ ಕೊಡುವಂತ ಪಟ್ಟ ಏನು ಗೊತ್ತಾ?
ದುರಹಂಕಾರ ಎಂಬ ಹಾಗೆ ರಾಜಕುಮಾರಿಯಾದಂತ ನೀನು ನಾನು ಆಡಿದ್ದೇ ಮಾತು, ಮಾಡಿದ್ದ ಕಾರ್ಯ, ಇಟ್ಟದ್ದ ಹೆಜ್ಜೆ ಎಂಬ ಹಾಗೆ ಸರ್ವಾಧಿಕಾರಿ ಧೋರಣೆಯನ್ನು ಕೈಗೆತ್ತಿಕೊಂಡಿದ್ದೀಯ. ಪರಿಣಾಮ ಏನಾಗ್ತದೆ ಕೇಳು. ನನ್ನ ಗುಣ ನಿನಗೆ ಗೊತ್ತಿಲ್ಲ. ನಾನಾಗೆ ಮತ್ತೊಬ್ಬರ ತಂಟೆಗೆ ಹೋಗುವುದಿಲ್ಲ. ನನ್ನ ತಂಟೆಗೋ ಅಥವಾ ನನ್ನವರ ತಂಟೆಗೋ ಮತ್ತೊಬ್ಬರು ಬರ್ತಾರಂತಾದ್ರೆ ಬಿಟ್ಟ ಇತಿಹಾಸ ನಿರಂಜನನ ಬದುಕಿನಲ್ಲಿ ಇಲ್ಲ. ನಾನು ಕೊಟ್ಟದ್ದನ್ನ ಯಾವತ್ತೂ ಇಟ್ಟುಕೊಳ್ಳುವ ಜಾಯಮಾನದವನಲ್ವೇ? ಆವತ್ತು ನೀನು ಕೊಟ್ಟದ್ದು ಒಂದು ಪೆಟ್ಟು, ಈಗ ನಾನು ಕೊಡ್ತಾ ಇರೋದು.
ಜೀವನ ಜೋಕಾಲಿ ದೇವನ ಸೋವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸದ ಪಲ್ಲಕ್ಕಿ. ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ. ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ. ಧರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ.